ನೋಡ್ರಿ ಫ್ರೆಂಡ್ಸ್, ನಾವು ನೋಡ್ರಿ ನಿನ್ನೆ ಮಾರ್ಕೆಟ್ಗೆ ಹೋಗಿ ಏನೇನ್ ತಂದು ಬಂದೀವಿ, ಏನು ಏನ್ ಸುದ್ದಿ ಅಂತ ಕೇಸಿ ನಾನು ನಿಮ್ಗೆ ಎಲ್ಲರಿಗೆ ತೋರ್ಸ್ಲಕತ್ತೀನಿ ನೋಡ್ರಿ. ಆಕ್ಚುಲ್ದಾಗ ಹೋಗಿದ್ ಏನಂದ್ರೆ ನೋಡ್ರಿ, ಸಂತೋಷ್ ಅವ್ರ ಬಟ್ಟೆ ತರ್ಲಕ್ ಹೋಗೋಣ. ಯಾಕಂದ್ರೆ ಈಗ ಅವ್ರು ಬೇರೆ ಆಫೀಸ್ ಜಾಯಿನ್ ಮಾಡ್ಯಾರ. ಎಲ್ಲರಿಗೆ ಹೇಳಕತ್ತೀನಿ ಕೇಳ್ರಿ. ಅದ್ರಾಗ ಓನ್ಲಿ ಫಾರ್ಮಲ್ ಅವ ರೀ. ಹಂಗಂತ ಕೇಸ ನಮ್ಮಲ್ಲಿ ಫಾರ್ಮಲ್ ಬರೀ ಜೀನ್ಸ್ ಅದು ಎಲ್ಲ ಇದು ಫಾರ್ಮಲ್ ಎಲ್ಲ ಒಂದ್ ಮೇಲೆ ಹಳಿ ಆಗ್ಬಿಟ್ಟು. ಹಂಗಂತ ಕೇಸಿನ ಫಾರ್ಮಲ್ ಶೂಸ್ ಮತ್ತೆ ಲೆದರ್ ಶೂಸ್ ಅದು ಏನೇನೋ ತಗೋಬೇಕನ್ನತ್ತಿ ಅದಕ್ಕೆ ಹೋಗಿದ್ವಿ. ಬಟ್ ನಾವ್ ಏನೇನ್ ತಗೊಂಡ್ ಬಂದೀವಿ ಅಂತ ಕೇಸಿನ ನಾನು ನಿಮ್ಗೆ ಈಗ ತೋರಿಸ್ಲತ್ತೀನಿ. ಈಗ ಒಂದೊಂದ್ ಮಾಡಿ ನೋಡಮ್ ಬರ್ರಿ. ಈಗ ಎಲ್ಲಕ್ಕಿಂತ ಫಸ್ಟ್ ಅವ್ರದೇ ತೋರಿಸ್ಲತ್ತೀನಿ ನೋಡ್ರಿ, ಸಂತೋಷ್ ಅವ್ರದೇ ತೋರಿಸ್ಲತ್ತೀನಿ. ಇದು ಒಂದು ಶರ್ಟ್ ತಗೊಂಡೇವ್ ನೋಡ್ರಿ ಅವ್ರಿಗೆ. ಇದನ್ನು ಫಾರ್ಮಲಿ ಅದ ನೋಡ್ರಿ ಫ್ರೆಂಡ್ಸ್. ಇದೊಂದು ಶರ್ಟ್. ಈಗ ಎಲ್ಲಿ ಬಿಚ್ಚಷ್ಟು ಈಗ ಪೇಷನ್ಸ್ ಇಲ್ರಿ ನನ್ ಬಲ್ಲಿ ಬಿಲ್ಕುಲ. ಮತ್ ಇದೊಂದು ಶರ್ಟ್ ಅದ ನೋಡ್ರಿ. ಹೆಂಗ ಅದ ಅಂತ ಕೇಸಿನ ನನಗೆ ನೀವು ಹೇಳ್ರಿ. ಇದು ಎರಡು ಸಂತೋಷ್ ಅವ್ರಿಗೆ ತೊಗೊಂಡಿವಿ. ಮತ್ತಂದ್ರ ಇದು ಅದಲ್ರಿ, ಇದು ನಮ್ಮ ಮೈದಾನಿಗೆ ತಗೊಂಡಿವಿ ನೋಡ್ರಿ. ಇದು ನಾನೇ ಇಷ್ಟಪಟ್ಟೀನಿ, ರೊಕ್ಕನು ಇಸು ನಾನೇ ಕೊಟ್ಟೀನಿ ಫ್ರೆಂಡ್ಸ್, ಓಕೆನಾ? ಇದು ನಮ್ಮ ಮೈದಾನವನ ಹೆಸರು ಅಭಿಷೇಕ್ ಅಂತ ಅದ ರೀ. ಇದು ಅವನಿಗೆ ತಗೊಂಡದ್ ನೋಡ್ರಿ. ಮೂರ್ ಶರ್ಟ್ ಆದು ರೀ. ಮತ್ತ ನಮ್ ಸಾಬಾರ್ ನೋಡಿ, ಇದು ಬ್ಲೂ, ಇದು ಪೂರಾ ಡಾರ್ಕ್ ಇದು ಅದಲ್ಲ ಬ್ಲೂ ನೋಡ್ರಿ. ಒಂದ್ ಇದು ಪ್ಯಾಂಟ್ ಅದ ರೀ ಸಂತೋಷ್ ಒಂದು. ನನಗೆ ಚಲೋ ಕಣ್ಣೇ ಕಾಣಿಸಲ್ಲ ರೀ ಫ್ರೆಂಡ್ಸ್. ಒಂದು ಇದು ಪ್ಯಾಂಟ್ ಅದ ನೋಡ್ರಿ. ಒಂದು ಇದು ಪ್ಯಾಂಟ್ ಅದ ರೀ ಸಂತೋಷ ಒಂದು. ಒಂದ್ ಇದು ಪ್ಯಾಂಟ್ ಅದ ರೀ. ಇದು ಚಿಕ್ಕು ಮಿಕ್ಕುನ್ ಫೇವ್ರೇಟ್ ಪ್ಯಾಂಟ್ ಅದ ನೋಡ್ರಿ. ಅವ್ರ ಪಾಪ ಇದೇ ತಗೊಂಡ್ರು, ನಾನು ಇದೆ ಅಂದ್ರೆ ಇದೇ ತಗೊಂಡ್ರು. ಇದಿಷ್ಟು ಸಂತೋಷ ಅಂತವ ನೋಡ್ರಿ ಫ್ರೆಂಡ್ಸ್, ಓಕೆನಾ? ಮತ್ತ ಆ ಜೋಡಿ ಸಾಕ್ಸ್ ತಗೊಂಡನ್ರಿ ಅವ. ಐತಿ, ಇದಿಷ್ಟ ಐತ್ರಿ ಸಂತೋಷ ಅಂದು. ಮತ್ ಎಕ್ದಮ್ ಅವನ್ ಫೇವ್ರೇಟ್ ಲೆದರ್ ಶೂಸ್ ತಗೊಂಡನ್ರಿ ಅವ. ಈಗ ಇದು ಶೂಸ್ ತಗೊಂಡನ್ರಿ ಅವ. ಕ್ವಾಲಿಟಿ ಚಂದ ಅದ ರೀ, ಬೆಸ್ಟ್ ಅವಲ್ರಿ, ಚಂದ ಕಾಣಿಸ್ಲತ್ತವಲ್ಲ. ಇದು ಒಂದ್ ಜೋಡಿ ಶೂಸ್. ಇವಿಷ್ಟು ಆಯ್ತು ನಮ್ದು ಸಾಬರ್ ಬಟ್ಟಿ, ಓಕೆನಾ? ನಾವು ಹೋಗಿದ್ವಿ ಇಷ್ಟೇ ಸಾಮಾನ್ ತಗೊಂಡ್ ಬರ್ಲ. ಬಟ್ ಬಟ್ ಆಮೇಲೆ ಈ ಕಡೆ ಬರ್ರಿ, ನಾನು ನೀವ್ರಿ ಈ ಕಡೆ ಏನೇನದ ಅಂತ ಕಿಸಿ ನಿಮಗೆ ತೋರಿಸ್ತೀನಿ, ನಿಂದಲ್ರಿ ಒಂದೇ ಸೆಕೆಂಡ್. ಹಾ, ಎಲ್ಲಕ್ಕಿಂತ ಬೆಸ್ಟ್ ನಮ್ ಚಿಕ್ಕು ಮಿಕ್ಕುನ್ ಫೇವ್ರೇಟ್ ರೀ. ಅಕ್ಷರದಾಗ ಅವ್ರಿಗೆ ನಾವು ಟಿ ಶರ್ಟ್ಗಳು ತಗೊಂಡಿದ್ವಿ ರೀ. ಮತ್ತ ಇನ್ನ ಬರಾಗ ನಮ್ಗೆ ಇವನು ಕಂಡು ರೀ. ಬಟ್ ಸ್ವಲ್ಪ ಕಾಸ್ಟ್ಲಿ ಬಿದ್ದು ರೀ. ಬಟ್ ಅವ್ರಿಬ್ಬರಿಗೆ ಭಾಳ ಇಷ್ಟ ಆಗ್ಯಾವ ನೋಡ್ರಿ. ಇದು Iron Man, Spider Man, Captain America ಅಂತ ನೋಡ್ರಿ ಫ್ರೆಂಡ್ಸ್.
Captain America.
ಈಗ ರೀ ಇದು ಚಿಕ್ಕೊಂದು, ಇದು ಮಿಕ್ಕೊಂದು. ಇಬ್ರು ಸಾಬರ್ದು ಎರಡವ ನೋಡ್ರಿ. ಇದು ಮಿಕ್ಕಣಂದು, ಇದು ಚಿಕ್ಕಣಂದು. ಇದು ಚಿಕ್ಕಣಂದು ಅದ ನೋಡ್ರಿ ಫ್ರೆಂಡ್ಸ್. ಒಂದಾಯ್ತು. ಒಂದ್ ಸೆಕೆಂಡ್. ಈಗ ಒಂದು ಬರ್ತಡೇನು ಹೊಂಟದ್ರಿ, ಅದಕ್ಕೆ ತಗೊಂಡೇ ಬಿಟ್ಟವ್ರಿ. ಹಂಗ ಬಟ್ಟೆ ಶಾಪಿಂಗ್ ಮಾಡ್ಲತ್ತಿ ನೋಡ್ರಿ. ರೊಕ್ಕ ಮತ್ತು ಆಮ್ಯಾಗ ಆಮ್ಯಾಗ ಖರ್ಚಾಗ್ಬಿಡ್ತಾವ್ರಿ ಫ್ರೆಂಡ್ಸ್. ಇನ್ನ ನಾವು ಲೈಟ್ ಬಿಲ್ ಅದೆಲ್ಲ ಕಟ್ಬೇಕು. ನಮ್ಮನ್ನು ಭಾಳ ಟೆನ್ಷನ್ ಅವರ ಒಬ್ಬನೇ ಮಾಡ್ಬೇಕು ನಾವೆಲ್ಲ ಕುಂತಿನವ್ರು ಹಿಂಗದ ನೋಡ್ರಿ. ಈಗ ಇದೊಂದು ಟಿ ಶರ್ಟ್, ಇದು ಚಿಕ್ಕಣ್ಣಂದದ ರೀ, ಇದು ಮಿಕ್ಕಣ್ಣಂದದ ನೋಡ್ರಿ. ಇದು ಚಿಕ್ಕೊಂದು, ಇದು ಮಿಕ್ಕೊಂದು, ಓಕೆನಾ? ಇವೆರಡು ಆದವು ರೀ ಫ್ರೆಂಡ್ಸ್. ಮತ್ತೆ ಬರ್ರಿ ಈಗ ಇದು ಮಿಕ್ಕಣ್ಣಂದದ ರೀ. It light ಬ್ಯಾಡ್ರಪ್ಪ, ಹೊಲ್ಸ್ ಮಾಡ್ಕೋತೀರಿ, ನನ್ ಕೈಲೇ ಒಗ್ಲಿಕ್ ಆಗಲ್ಲ ಅಂದ್ರ ಅವ್ರ ಪಪ್ಪ ಎಲ್ಲ ಒಂದೇ ದಿನ ಉಟ್ಕೊಂಡು ಉಟ್ಕೊಳಕ್ ಅವ್ರಿಗೆ ಖಾಯಶ್ ಆಗ್ಯದ್ರ ಚಿಕ್ಕಿ ಅಳ್ಳಕ್ ಶುರು ಮಾಡ್ಬಿಟ್ಟನ್, ಕಣ್ಣಾಗ ನೀರ್ ತಗೊಂಡ್ ಬಂದ್ಬಿಟ್ಟನ್ರಿ ಅವ. ಇಲ್ಲ ನಾ ತಗೊಂಡ್ರೆ ನಂಗೆ ಇದೇ ಬೇಕು, ನಂಗೆ ಇದೇ ಬೇಕಂತ ಮಾಡ್ಕೋತ ನಿಂತನು. ಅವ್ರ ಪಪ್ಪ ಅಲ್ಲತ್ತಾರ, ಇರ್ಲಿ ಬಿಡು ಅಂಬಿಕಾ, ಇದೇ ಕೊಡ್ಸಿ ಈಗ ಸುಮ್ಮನೆ ಅತ್ತಾನ ಅಂತ ಸಲತ್ತರು. ಸೊ ಇದು ಮಿಕ್ಕೊಂದ್ರಿ, ಇದು ಚಿಕ್ಕೊಂದದ ನೋಡ್ರಿ ಫ್ರೆಂಡ್ಸ್. ಹೆಂಗವ ಎರಡು ಚಂದವ ಅಲ್ರಿ, ಚಂದ ಕಾಣಿಸ್ಲತ್ತಾವಲ್ರಿ ಈಗ, ಓಕೆನಾ? ಸೊ ಈಗ ಇವಕ್ಕ ಜರ ಸೈಡಿಗೆ ಇಡಂಬ್ರಿ, ನಾ ಮಡಸ್ತೀನಿ ಈಗತ್ತೆ. ಈಗ ಒಂದ್ ಬರ್ತಡೇನು ಹೊಂಟದ ನೋಡ್ರಿ. ಅವ್ನ್ ಬರ್ತಡೇ ಇಲ್ರಿ, ಇವನ್ ಬರ್ತಡೇ ಇಲ್ರಿ. ನಮ್ ಕೈಲಿ ಎಷ್ಟ್ ಆಗ್ತದ ಚೆನ್ನಾಗಿ ನಾವು ಎರಡ್ ನೂರ್ ರೂಪಾಯಿ ಕೊಡಿಸ್ಲಿ, ಐದ್ನೂರ್ ರೂಪಾಯಿ ಕೊಡಿಸ್ಲಿ, ಯಾವಾಗ ಬಿ ಇಬ್ಬರಿಗೆ ಜೊತೆ ಜೊತೆನೆ ಬಟ್ಟಿ ತೋತಿ. ಏನ್ ತೊಗೊಂಡ್ರು ಇಬ್ಬರಿಗೆ ನಾವು ಜೊತೆನೆ ತಗೋತೀವಿ ನೋಡ್ರಿ ಫ್ರೆಂಡ್ಸ, ಓಕೆನಾ? ಇವ್ ಮೂರ್ ಅವರು ಆಯ್ತು. ಇವು ಎಲ್ಲ ತಗೋದ್ ಒಂದ್ ಕಡೆಗೆ ಆಯ್ತು, ನನ್ನ ಸಾಮಾನ್ ತಗೊಂಡ್ ಒಂದ್ ಕಡೆಗೆ ಆಯ್ತು. ಇದು ಒಬ್ಬರದು, ಅವ್ರ ಮೂರ್ ಜ ಅವ್ರಿಬ್ಬರದೇ. ಇವ್ ಮೂರ್ ಟಿ ಶರ್ಟ್, ಇದು ಮೂರ್ ಆ ಟಿ ಶರ್ಟ್ ಒಂದ್ ಕಡೆಗೆ ಐತ್ರಿ ಫ್ರೆಂಡ್ಸ್, ಓಕೆನಾ? ಇದು ಒಂದ್ ಎರಡ್ ನಿಮಿಷ ಸೈಡಿಗೆ ಎತ್ತಿಡಮ್ರಿ, ಓಕೆನಾ? ಅದಾಗಣ ರೀ ಫ್ರೆಂಡ್ಸ್, ಏನ್ ತಗೊಂಡಂದ್ರ ಬಾಳಿಕೆ ಚಿಪ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬಾಳಿಕೆ ಚಿಪ್ಸ್. ನನಗೆ ಯಾವಾಗ ನೀವು ಕರ್ಕೊಂಡೆ ಹೋಗಿರಿ, ಅಷ್ಟು ಸಲ ಕರೋಲ್ ಬಾಗ್ ಹೋಗಿ ನನಗೆ ದುಕಾನೆ ಹೇಳಿಲ್ರಿ ಸಂತೋಷನ. ಏನ್ ಮಾಡಿರಿ ಹೇಳ ನೋಡಮ್. ಬಾಳಿಕೆ ಚಿಪ್ಸ್ ತಗೊಂಡಿ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಟೇಸ್ಟಿ ಅದಂತ ಎಕ್ದಮ್ ಸೋ ನೋಡ್ರಿ ಫ್ರೆಂಡ್ಸ್. ಬಾಳಿಕೆ ಚಿಪ್ಸ್ ಐತೆ ಎಕ್ದಮ್ ಸೌತ್ ಇಂಡಿಯನ್ ಸ್ಟೈಲ್ನಾಗ ನೋಡ್ರಿ. ಈಗ ಚಕ್ಲಿ ರೀ, ಚಕ್ಲಿ ರೀ ನೋಡಿದ್ರಪ್ಪ ಬಾಯಿ ನೀರ್ ಬರ್ತದ. ಚಿಕ್ಕು ಮುಕ್ಕು ಇದು ತಗೋ ಮಮ್ಮಿ, ಇದು ತಗೋ ಮಮ್ಮಿ, ಇದು ತಗೋ ಮಮ್ಮಿ ಎಲ್ಲ ಆಲ್ಮೋಸ್ಟ್ ರೊಕ್ಕ ಖಲಾಸ್ ಆಗ್ಬಿಟ್ಟಿರಿ. ಸೊ ನಾ ಅಂದ ಬ್ಯಾಡಪ್ಪ ಸುಮ್ಮನೆ ನಾಳೆ ನೀನ ಭಾಳ ಖರ್ಚಾವರಿ ಹಂಗಂತ ಕೇಸಿಂದ ಬ್ಯಾಡ ಅಂದ. ಇನ್ನ ಲೈಟ್ ಬಿಲ್ ತುಂಬಬೇಕು, ಮತ್ತೆ ಇನ್ನೊಂದ್ ಸ್ವಲ್ಪ ಕಡೆ ಕಡೆ ಕೊಡವು ಅವೆಲ್ಲ ಕೊಡ್ಬೇಕು. ಎಲ್ಲ ಭಾಳ ಹೈರಾಣ ಅದ ರೀ ಫ್ರೆಂಡ್ಸ್. ಡೆಲ್ಲಿ ಅಂತ ಸಿಟಿದಾಗ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕನ್ನೋದು ಕಷ್ಟ ಕಾರ್ಯ ಅದ, ಹೌದಿಲ್ರಿ? ಮತ್ತಂದ್ರ ಒಂದ್ ಪುಟಾಣಿ ಪ್ಯಾಕೆಟ್ ತಗೊಂಡ್ ಅಲ್ಲಿ ಪುಟಾಣಿ ಕಂಡತ್ರಿ, ಸೊರಗ್ ಏನೋ ಅಂತಾರಲ್ರಿ, ಆ ಏನಂತಾರ, ನೀರ್ ಕುಡಿಯೋದಿಗೆ ಏನೋ ನೀರ್ ಸಿಗ್ತದಂತಾರ ನೋಡ್ರಿ, ನಿಡಿಕೆ ಅದ ಹಂಗ ಆಗ್ಬಿಡ್ತ ನೋಡ್ರಿ ಪುಟಾಣಿ ನೋಡ್ಕೇಸಿನ ಒಂದ್ ಪುಟಾಣಿ ತೊಗೊಂಡೇವ್ರಿ. ಮತ್ತ ನಮ್ ಸೌತ್ ಇಂಡಿಯನ್ ಕಡಿನವ್ರಿ ಅದಂತ್ರಿ ಶಾಪ್ ತಗೊಂಡ್ ನೋಡ್ರಿ, ಒಂದು ಮಾವಿನಕಾಯ್ದು ಉಪ್ಪಿನಕಾಯಿ ತಗೊಂಡಿ ನೋಡ್ರಿ ಫ್ರೆಂಡ್ಸ್ ನಾ, ಓಕೆನಾ? ಇದು ಆಯ್ತು, ಓಕೆನಾ? ಇಷ್ಟೆಲ್ಲ ಆಯ್ತಾಯ್ತು ಅನ್ನಟ್ಟಿಗೆ ಮತ್ತೆ ನಾ ಏನ್ ಮಾಡ್ದಂದ್ರ ನೋಡ್ರಿ ಫ್ರೆಂಡ್ಸ್, ನನ್ ಬಳಿ ಆರ್ಟಿಫಿಷಿಯಲ್ ಜ್ಯುವೆಲ್ರಿಗಳಿಲ್ರಿ, ನಿಮ್ಗೆ ಗೊತ್ತೇ ಅದ ರೀ, ಹೌದಿಲ್ಲ? ನನಗೆ ಭಾಳ ಖಾಶ್ ಐತ್ರಿ ತಗೋಬೇಕಂತ ಕೇಸಿನ. ತೊ ನೋಡ್ರಿ, ನೀವು ಹೇಳ್ರಿ ರೇಟ್ ಎಷ್ಟಿದ್ದಿರ್ಬೇಕಂತ ಕೇಸಿನ ನಿಮ್ಮ ಅಕಾರ್ಡಿಂಗ್ ರೀ.
ಇಲ್ಲಿ ಬಿಡ್ರಿ, ನಾನು ನಿಮ್ಗೆ ರೇಟ್ ಹೇಳೇ ಬಿಡ್ತೀನಿ ರೀ. ಇದಕ್ಕೆ ತಗೊಂಡಾರು ಮುನ್ನೂರ ಐವತ್ತು ಅಂತ ಹೇಳ್ತಿದ್ರಿ, ನಾ ಇದಕ್ಕೆ ಮುನ್ನೂರು ಮಾಡ್ಕೇಸಿಂದ್ರ ತಗೊಂಡಿ ನೋಡ್ರಿ ಫ್ರೆಂಡ್ಸ್. ಇದು ಹೋಗಲ್ ಬಿ ಅಂದ್ರೆ ಗ್ಯಾರಂಟಿ ಅಂದ್ರೆ, ಬಟ್ ಏನೋ ನನಗೆ ಅಷ್ಟ ಗೊತ್ತಿಲ್ಲ. ಬಟ್ ಇಲ್ಲಿ ಬಿಡು ಅಂತ ಕೇಸಿಂದ ಇದೊಂದು ಬ್ಯಾಂಗಲ್ ತಗೊಂಡಿ ನೋಡ್ರಿ ಫ್ರೆಂಡ್ಸ್ನ. ಇದನ್ನು ನಾನು ನಿಮಗೆ ಮತ್ತೆ ಆಮ್ಯಾಗ ಹಾಕೊಂಡು ತೋರಿಸ್ತೀನಿ. ಮತ್ತಂದ್ರೆ ಒಂದು ಇದು ತಗೊಂಡಿ ನೋಡ್ರಿ, ಚೌಕರ್ ಅಂತಾರಲ್ರಿ ಕಡಿ, ನಮ್ಮ ಕಡೆಗೆ ಇದಕ್ಕೆ ಏನಂತಾರ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡ್ರಿ, ಏನಾರ ಫಂಕ್ಷನ್ ಇರ್ಬೇಕು, ಏನಾರ ಇರ್ಬೇಕು, ಅವ್ರ ಬಲ್ಲಿ ಇವ್ರ ಬಲ್ಲಿ ಕೇಳಕ್ಕಿಂತ ಬೆಸ್ಟ್ ನೋಡ್ರಿ ಫ್ರೆಂಡ್ಸ್. ನಾ ಅಂದ್ರ ನಡಿಯಪ್ಪ ನಾನೇ ಸುಮ್ಮನೆ ನನ್ಗೊಂದು ತಗೊಂಬಂದ್ ಕೇಸಿಂದ ತಗೊಂಡಿ ನೋಡ್ರಿ ಫ್ರೆಂಡ್ಸ್. ಹೆಂಗದ ಹೇಳ್ರಿ, ಇದು ಚಂದದ ಹೆಂಗದ ಅಂತ ಕೇಸಿ ನನಗೆ ಹೇಳ್ರಿ ಪಕ್ಕ ಕಮೆಂಟ್ನಾಗ, ಓಕೆನಾ? ಸೊ ಇದೊಂದೈತು. Plus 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 ನನ್ನ ಸಲುವಾಗಿ ಟಾಪ್ ತಗೊಂಡಿನಿ ನೋಡ್ರಿ ಫ್ರೆಂಡ್ಸ್ನ. ಯಾಕಂದ್ರೆ ನನ್ನ ಬಳಿ ಜೀನ್ಸ್ ಅದು ಎಲ್ಲ ಭಾಳ ಅವ ರೀ. ಬಟ್ ಟಾಪಿಗೆ ನೋಡ್ರಿ, ಡೈಲಿ ಕ್ಲಾಸಿಗೆ ಅದು ಹೋಗ್ತೀವಿ ಬರ್ತೀವಲ್ರಿ, ಈಗ ಗರ್ಮಿನೂ ಶುರು ಆಗ್ತದೆ, ಬೇಕೇ ಅಲ್ರಿ ಫ್ರೆಂಡ್ಸ್ ಟಾಪ್ಗಳು. ಹಂಗಂತ ಕೆಸಿನ ನೋಡ್ರಿ ಇದು ಟಾಪ್ ತೊಗೊಂಡೇನ್ರಿ. ಹೆಂಗೆ ಅನ್ಸ್ಲತ್ತದ್ರಿ, ಲುಕ್ ಚಂದ ಅದ ಅಲ್ಲಿ ಇದು ಕಲರ್ ಅಂದ್ರೆ ಹಿಂಗೆ ಡೀಸೆಂಟ್ ಕಲರ್ಗಳು ಇರ್ಬೇಕ್ರಿ, ಜಾಸ್ತಿ ನಿಂಗೆ ತಡಕ್ ಬಡಕ್ ಇದ್ರು ಚಂದ ಕಾಣಿಸಲ್ಲ, ಹೌದಿಲ್ಲ? ಸೊ ಇದು ಒಂದು ಟಾಪ್ ಅದ ನೋಡ್ರಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಅದ ರೀ. ಇದ್ರೆಲ್ಲ ನೋಡಿ ನಾನೇ ಶಾಕ್ ಆಗ್ಬಿಟ್ಟಿನಿ, ಇದು ಎಕಡಿಂದದ ಏನು ಎಕಡಿಂದ ಏನು ಸಂತೋಷ ಕೇಳ್ಕೊತ ನಾನೇ ನಿಂತು ಬಿಟ್ಟಿದ್ ನೋಡ್ರಿ. ಬಟ್ ಇದು ಹಿಂಗೆ ಎಕ್ದಮ್ ಹಿಂಗೆ ಕ್ಲಾಸಿನೂ ಅದ ರೀ, ಎಕ್ದಮ್ ಪಾರ್ಟಿ ವೇರ್ ಅದ, ಎಕ್ದಮ್ ಡಿಂಚಕ್ ಅಂತಾರಲ್ರಿ, ಹಂಗದ ನೋಡ್ರಿ ಫ್ರೆಂಡ್ಸ್. ನಾ ಹಾಕೊಂತ ಡ್ರೆಸ್ಸಸ್ ಭಾಳ ಸಾಫ್ಟ್ ಇರ್ತಾವ್ರಿ ಫ್ರೆಂಡ್ಸ್, ಈಗ ಹಿಂಗೆ ಚುಚ್ಚೋ ಪಿಚ್ಚೋ ನನ್ ಕೆಲೆ ಬಿದು ಬಿಲ್ಕುಲ್ ಬಗ್ಗಿ ಹರಿಯಂಗಿಲ್ಲ ನೋಡ್ರಿ. ಸೊ ಇದು ಒಂದು ಟಾಪ್ ಅದ ನೋಡ್ರಿ ಫ್ರೆಂಡ್ಸ್. ಇದ್ರ ಕೈ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ಲತ್ತಾವ, ಓಕೆನಾ? And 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 wow, very beautiful. ಈ ಅಲ್ಲಿನ ಅಲ್ಲೊಂದ್ಸಲ ನಾ ಮ್ಯಾಗಿ ನಿಂತ ಹಾಕೊಂಡು ಟ್ರೈ ಮಾಡಿ ನೋಡಿದ್ರಿ, ಬರ್ತದ ಬರಲ್ಲ ಅದ್ ಮತ್ತೆ ಸುಮ್ಮನೆ ಅಂದ್ರೆ ಇನ್ನೊಂದ್ ಇತ್ರಿ ವೈಟ್ ಕಲರ್ದು, ಅದು ಶೈನಿಂಗ್ ಶೈನಿಂಗ್ ಅದ್ರ ಅದ್ರ ಗೋಲ್ಡನ್ ಕಲರ್ ಲೈನ್ ಇದ್ರಿ, ಬಟ್ ಅದು ನನಗೆ ಬರ್ಲಿಲ್ರಿ. ಅದು ಹೋಗಲಾಕ ಬಿಡ್ರಿ ಅಂತ ಕೇಸಿಂದ್ರ ನಾ ಬಿಟ್ರಿ, ಮತ್ತೆ ಏನ್ ಮಾಡ್ಲಿ, ಆಪ್ಷನ್ ಇಲ್ಲ. ಇದರದ್ದು ಹಿಂದೆ ಡಿಸೈನ್ ಅದ ರೀ, ಮುಂದೆ ಬಿಡಿ ಮುಂದೆ ಹಿಂದೆ ಎರಡು ಕಡೆನೇ ಡಿಸೈನ್ ಅವ ನೋಡ್ರಿ ಫ್ರೆಂಡ್ಸ್. ಇದು ಏಕ್ದಮ್ ವೈಟ್ ಅಂಡ್ ವೈಟ್ ಅದ ನೋಡ್ರಿ ಫ್ರೆಂಡ್ಸ್. ಬಟ್ ಹೊಲ್ಸೈತು ಭಾಳ ಖರಾಬ್ ಕಾಣಿಸ್ತದ್ರಿ, ಬಟ್ ಕೋಶಿಶ್ ಮಾಡ್ತೀನಿ ಇದಕ್ಕೆ ಜಾಸ್ತಿ ಗಲೀಜ್ ಮಾಡ್ಲಾರ್ದಂಗೆ ಇಟ್ಕೋಬೇಕಂತ ಕೇಸಿನ. ತೋ ಇದು ಒಂದು ಟಾಪ್ ಅದ ನೋಡ್ರಿ ಫ್ರೆಂಡ್ಸ್. ತೋ ನಾವು ಹೋಗಿದ್ವಿ ಇದಿಷ್ಟು ತರ್ಲಕ, ಬಟ್ ತಗೊಂಡ್ ಬಂದೇವ್ರಿ ಇದಿಷ್ಟು ಸಾಮಾನುಗಳ್ರಿ. ಈಗ ಏನೋ ಮಾಡಕ್ ಹೋಗಿ ಏನೋ ಮಾಡಿರಂತಂತಾರಲ್ರಿ, ತೋ ಒಂಥರ ಪೂರ ಸಂತಿಗ ಸಂತೋಷನ್ ಬಟ್ಟಿ ತರ್ಲಕ್ ಹೋಗಿ ಪೂರ ಸಂತಿನೇ ಮಾಡ್ಕೊಂಡ್ ಬಂದೇವ್ರಿ ಫ್ರೆಂಡ್ಸ್ ನಾವು. ಈಗ ಠೆಂಟಣ ಬರ್ರಿ ಬಟ್ಟಿ ಮಾರಾಮ್ರಿ. ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್. ಏನ್ ನೆನಪದ ನಿಮಗ ಒಂದ್ ಹಾಡ ಬಂದಿದ್ದದು, ಹತ್ತು ರೂಪಾಯಿ ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್. ಬರ್ರಿ ಬಟ್ಟಿ ಮಾರೇ ಬಿಡಾಮ್ರಿ. ಇನ್ ನಾವು ನಾಗಿದ ಅಲ್ಲಿ ಹೋಗಿದ್ ಹೋಲ್ರಿ. ನಡ್ರಿ ನಡ್ರಿ ದುಕಾನ್ ಹಾಕಾಮ್ರಿ ಒಂದ್. ಇಷ್ಟೆಲ್ಲ ತಗೊಂಬಂದೀವಿ ನೋಡ್ರಿ ಫ್ರೆಂಡ್ಸ್. I ಏ ಯಾಕೆ ಉಜ್ಕೊಂಡು ಹೋದವು ಕ್ಯಾಪ್ಟನ್ ಅಮೇರಿಕಾ ಹಿಂಗ್ಯಾಕೆ ಮಾಡ್ತೀನಿ? ಸುಮ್ ಕುಂದ್ರು. ಐ ನೀನು ಸುಮ್ ಕುಂದ್ರು, ಸುಮ್ ಕುಂದ್ರಲ್ಲ ನೀನು. <laughs> ನೋಡ್ರಿ ಈಗ ಇಷ್ಟು ಸಾಮಾನ್ ತಗೊಂಬಂದೀವಿ ನೋಡ್ರಿ ಫ್ರೆಂಡ್ಸ್. ನಾವು ಹೆಂಗ ಅನ್ಸ್ಲತ್ತ? ಚಂದ ಅನ್ಸ್ಲತ್ತದ್ರಿ.
ಇದು ಒಂದು ಮಿಡಲ್ ಕ್ಲಾಸ್ ಕುಟುಂಬದ ಹ್ಯಾಪಿನೆಸ್ ಅಂತಾರ ನೋಡ್ರಿ, ಇದೇ ನೋಡ್ರಿ. ಮತ್ತ ಮಸ್ತನತ್ತ ಬಿರಿಯಾನಿ ತಿಂದೇವ್ರಿ ಫ್ರೆಂಡ್ಸ್, ಮತ್ತಂದ್ರ ಚಿಕನ್ ಸಿಕ್ಸ್ಟಿ ಫೈವ್ ಅದು ಎಕ್ದಮ್ ಜಬರ್ದಸ್ತ್ ತಿಂದೇವ್ರಿ. ಬಟ್ ಏನ್ ಖುಷಿ ಅಂತೀರಿ ಕೇಳಬೇಡ್ರಿ. ಅವಾಗ ಅವಾಗ ನೀವು ಬಿ ಕೂಡ ನಿಮ್ಮ ಫ್ಯಾಮ್ಲಿದವ್ರ ಜೊತೆ ಹೋರಿ, ಎಂಜಾಯ್ ಮಾಡ್ರಿ, ಖುಷಿ ಪಡ್ರಿ ನೋಡ್ರಿ. ನಾವು ನೋಡ್ರಿ ಸತ್ತಾಗ ರೊಕ್ಕ ರೂಪಾಯಿ ಏನು ತಗೊಂಡ್ ಕೆಸಿಂದ್ರೆ ನಾವು ಹೋಗಲ್ಲ, ಹೌದಲ್ರಿ? ಸೊ ನೋಡ್ರಿ, ಇದ್ದಷ್ಟು ದಿನ ನಮ್ಮವ್ರು ತಮ್ಮವ್ರು ಅನ್ಕೊಂಡು ಪ್ರೀತಿ ಅಭಿಮಾನ ವಿಶ್ವಾಸನಿಂದ ಬದಕ್ ಬಾಳಂಬ್ರಿ. ಪ್ಲೀಸ್ ನನ್ನ ಮಾತನಾಗ ಏನಾರ ತಪ್ಪಿದ್ರೆ ಮೊದಲೇ ಕ್ಷಮೆ ಕೇಳಕ್ ಇಷ್ಟಪಡ್ತೀನಿ ರೀ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನೋಡ್ರಿ ಫ್ಯಾಮ್ಲಿ ಅದ ರೀ ಫ್ರೆಂಡ್ಸ್. ಫ್ಯಾಮ್ಲಿ ಬಿಟ್ಟು ಏನೂ ಇಲ್ಲ ನೋಡ್ರಿ. ಎಂಥ ಫ್ರೆಂಡ್ಸ್ ಸರ್ಕಲ್ ಇರಲಿ, ಎಂಥದೇ ರಿಲೇಷನ್ಗಳು ಇರಲಿ ಫ್ರೆಂಡ್ಸ್, ಬಟ್ ಹೆಂಡತಿ ಮಕ್ಕಳು ಗಂಡ ತಂದೆ ತಾಯಿ ಆದಂಗೆ ನೋಡ್ರಿ ಫ್ರೆಂಡ್ಸ್, ಯಾರು ಯಾರಿಗೆ ಆಗಲ್ಲ ನೋಡ್ರಿ ಫ್ರೆಂಡ್ಸ್. ಖರೆ ಖರೆ ಹೇಳ್ತೀನಿ, ದೇವ್ರ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ ರೀ. ನಾಲ್ಕು ದಿನ ಬರ್ತಾರಿ, ನಾಲ್ಕು ದಿನ ಆದ್ಮೇಲೆ ಹೋಗ್ತಾರ್ರಿ. ಅವ್ರಿಗೆ ಅವ್ರಕ್ಕಿಂತ ಬೆಸ್ಟ್ ನೋಡ್ರಿ ನಮ್ಮ ಫ್ಯಾಮ್ಲಿ ನಾವು ನೋಡ್ಕೊಂಡಿರ್ಬೇಕು ನೋಡ್ರಿ. ಒಂದೇ ನಿಮ್ಗೆಲ್ಲರಿಗೆ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನಿಸ್ಲತ್ತದ ಅಂತ ನನ್ನ ಪಕ್ಕ ನೀವೆಲ್ಲರೂ ಕಮೆಂಟ್ನಾಗ ಹೇಳಿ. ಅಗರ್ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನೋಡ್ರಿ ನಾ ಈಗ ಎಂಡ್ ಮಾಡಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು ನೀವು ನಮ್ಮವ್ರು ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಾಮ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನು ಬಂದದ ನೋಡಿ ಫ್ರೆಂಡ್ಸ್. ಯಾರ್ಯಾರ್ದು ಏನೇನು ಸಾಮಾನು ಅದ ಅಂತ ನೀವು ಫುಲ್ ವಿಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತದೆ ನೋಡಿರಿ ಫ್ರೆಂಡ್ಸ.
ಹ್ಮ್ ನಾ ಹೆಂಗೆ ಕಾಣಿಸ್ಲತ್ತೀನಿ ರೀ ಫ್ರೆಂಡ್ಸ್? ಮಸ್ತ್ ಕಾಣಿಸ್ಲತ್ತೀನಿ ನಾನು. ಕಿವಿಗಿಂದು ಬಿಂದ್ಯಾ ಕೊಳ್ಳಗಿಂದು ಎಲ್ಲ ಕಿವಿಗಿನ ಚಂದ ಕಾಣಿಸ್ಲತ್ತವಲ್ರಿ ನೋಡಿ. ಇಲ್ಲಿ ಮ್ಯಾಗಿನ ನೋಡ್ರಿ ಈಗ ಬಳಿಗಳು ಚಂದ ಅನಿಸ್ಲತ್ತಾವಿಲ್ರಿ? ಚಂದ ಅನಿಸ್ಲತ್ತೀನಿ ಇಲ್ರಿ ಫ್ರೆಂಡ್ಸ್ ನಾ? ನೋಡ್ರಿ ನಾವು ಎಷ್ಟೆಲ್ಲ ಸಾಮಾನು ತೊಗೊಂಡ್ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಹ್ಮ್ ಟಿಂಟಿಡಾಂ.